Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎಂದೆಂದಿಗೂ ನಿನ್ನೆ ಪ್ರೀತಿಸುವೆ ಭಾಗ ಮೂರು. ಎಲ್ಲರೂ ಕಾತರದಿಂದ ಕಾಯುತ್ತಿದ್ದ ಸಡಗರದ ದಿನ ಬಂದೇ ಬಿಟ್ಟಿತ್ತು. ಆರ್ಕನ ಹೊಂಗಿರಣಗಳು ಅವನಿಯನ್ನು ಬೆಳಗುವ ಮುನ್ನವೇ ವಿದ್ಯುತ್ಕಾಂತಿಯ ಬೆಳಕಲ್ಲಿ ಮದುವೆಯ ಮನೆ ಶೋಭಿಸುತ್ತಿತ್ತು. ಹಕ್ಕಿಗಳ ಚಿಲಿಪಿಲಿಗೂ ಮುನ್ನವೇ ಮನೆ ಮಂದಿಯ ಮಾತಿನ ಕಲವರ ಶುರುವಾಗಿತ್ತು. ಕನಸುಗಳನ್ನು ಬೊಗಸೆಯಲ್ಲಿ ತುಂಬಿಕೊಂಡ ಮಾನ್ಯ ತನ್ನ ಹೊಸ ಬಾಳಿನ ಆರಂಭದ ಕ್ಷಣಗಳಿಗಾಗಿ ಎದುರು ನೋಡುತ್ತಿದ್ದರೆ, ದಿಬ್ಬಣವನ್ನು ಎದುರುಗೊಳ್ಳಲು ಎಲ್ಲರೂ ಲಘುಬಗೆಯಿಂದ ತಯಾರಿ ನಡೆಸುತ್ತಿದ್ದರು. ಊರಿನ ಪ್ರವೇಶದ್ವಾರವು ಬೀಗರನ್ನು ಸ್ವಾಗತಿಸಲು ಹಸಿರು ತೋರಣ ಕಟ್ಟಿಕೊಂಡು ಸಜ್ಜಾಗಿ ನಿಂತಿತ್ತು. ವರನ ಬಳಗದ ಆಗಮನವಾಗುತ್ತಿದ್ದಂತೆ ತೆಳುಗಾಳಿಗೆ ತಲೆದೂಗಿ ಸ್ವಾಗತ ಕೋರಿದವು ತರುಲತೆಗಳು. ದಾರಿಯ ಇಕ್ಕೆಲಗಳಲ್ಲಿ ಕಟ್ಟಿದ್ದ ತೋರಣ ಶುಭಶಕುನವನ್ನು ತೋರುತ್ತಾ ಶುಭ ಹಾರೈಸುತ್ತಿದ್ದವು. ಮನೆ ಅಂಗಳ ತಲುಪಿದ ದಿಬ್ಬಣವನ್ನು ಹೆಣ್ಣಿನ ಬಳಗ ಪ್ರೀತ್ಯಾಧಾರಗಳಿಂದ ಸ್ವಾಗತಿಸಿ ವಿದ್ಯುಕ್ತವಾಗಿ ಎದುರುಗೊಂಡಿತ್ತು. ವಿಧಿವತ್ತಾಗಿ ಒಂದೊಂದಾಗಿ ನಡೆದ ಶಾಸ್ತ್ರಗಳು ಎರಡು ಕುಟುಂಬಗಳ ಹೊಸ ಬಂಧವನ್ನು ಭದ್ರವಾಗಿ ಬೆಸೆಯುತ್ತಿದ್ದವು. ಗಿಣಿ ಹಸಿರಿನ ಒಡಲಿಗೆ ಮೆರುಗು ನೀಡುತ್ತಿದ್ದ ಬಂಗಾರ ಬಣ್ಣದ ಹಂಚು, ಅದರ ಅಂದವನ್ನು ದುಪ್ಪಟ್ಟುಗೊಳಿಸುತ್ತಿದ್ದ ಗುಲಾಬಿ ಮತ್ತು ಹೊನ್ನಿನ ಬಣ್ಣದ ಕಸೂತಿಯುಳ್ಳ ಅಂದದ ರವಿಕೆ. ಇದನ್ನು ಉಟ್ಟು ಆರಾಧ್ಯ ಸೀರೆಯ ಅಂದವನ್ನು ಹೆಚ್ಚಿಸಿದ್ದಳು ಅಥವಾ ಸೀರೆಯ ಅಂದವೇ ಅವಳ ಚಂದವನ್ನು ಎತ್ತಿ ತೋರುತ್ತಿತ್ತು. ನೋಡಿದವರಲ್ಲಿ ಸಹಜವಾಗಿ ಈ ಗೊಂದಲ ಹುಟ್ಟಿಸುತ್ತಿತ್ತು ಆರಾಧ್ಯಾಳ ಅಂದಿನ ಸೌಂದರ್ಯ. ರೇಷ್ಮೆ ಪಂಚೆ, ಅದಕ್ಕೊಪ್ಪುವ ಶಲ್ಯವನ್ನು ಧರಿಸಿ ಒಪ್ಪವಾಗಿ ಸಿದ್ಧನಾಗಿದ್ದ ಪೃಥ್ವಿ ಕೂಡ ಹುಡುಗಿಯರ ನಿದ್ದೆ ಕೆಡಿಸುವಷ್ಟು ಚಂದವಾಗಿ ಕಾಣುತ್ತಿದ್ದ ಎನ್ನಿ. ಹೆಗಲಿಗೇರಿಸಿಕೊಂಡ ಅಕ್ಕನ ಮದುವೆಯ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದ ಪೃಥ್ವಿನ ಕಂಡು ನಮ್ಮ ಹುಡುಗಿ ಮತ್ತಷ್ಟು ಅಭಿಮಾನದಿಂದ ಬೀಗಿದ್ದು ಸುಳ್ಳಲ್ಲ. ಮೆಚ್ಚುಗೆಯ ಮಹಾಪುರವೇ ಹರಿಯುತ್ತಿತ್ತು ಅವಳ ಕಂಗಳಲ್ಲಿ. ಗೌರವ ಅಭಿಮಾನಗಳಿಂದ ಬೆರೆತ ಪ್ರೀತಿ ಹೊಸ ಆಯಾಮವನ್ನೇ ಕಂಡುಕೊಳ್ಳುತ್ತಲಿತ್ತು. ಗೋಧೂಳಿ ಸಮಯದ ಶುಭ ಮುಹೂರ್ತದಲ್ಲಿ ವಧುವರರ ಗೃಹಪ್ರವೇಶವೆಂದು ನಿಶ್ಚಯವಾಗಿತ್ತು. ಸಂಘವಾಗಿ ನೆರವೇರಿದ ಮದುವೆ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಮುಂದಿನ ಕಾರ್ಯಕ್ರಮಕ್ಕೆಂದು ಮನೆಯವರೆಲ್ಲ ಅಣೆಯಾಗುತ್ತಿದ್ದರು. ದಿನದಾರಂಭದಲ್ಲಿ ಮಾನ್ಯಾಳ ಕಂಗಳಿದ್ದ ಖುಷಿಯ ಜಾಗವನ್ನೀಗ ದುಃಖ ಆಕ್ರಮಿಸಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಶಾಶ್ವತವಾಗಿ ತನ್ನ ಮನೆಯಾಗಲಿರುವ ಹೊಸ ಜಾಗಕ್ಕೆ ತೆರಳುವವಳಿದ್ದಾಳಲ್ಲ. ಹುಟ್ಟಿ ಆಡಿ ಬೆಳೆದ ಮನೆ ಈಗ ತವರಾಗಿ ಬದಲಾಗುತ್ತಲಿತ್ತು. ದಿನ ಬೆಳಗಾದರೆ ಕಾಣುವ ಅಪ್ಪ ಅಮ್ಮನನ್ನು ಇನ್ನು ಮುಂದೆ ಅಪರೂಪಕ್ಕೊಮ್ಮೆ ಮಾತ್ರ ಕಾಣಬಹುದಾಗಿತ್ತು. ಹೊಸ ಜಾಗ, ಹೊಸ ಜನ, ಹೊಸ ಜೀವನ. ಪ್ರತಿ ಹೆಣ್ಣಿಗೂ ಈ ಹೊಸತನ ಒಂದಿಷ್ಟು ಖುಷಿಯ ಮುಗಿದುಕೊಟ್ಟರೆ ಜೊತೆಗೊಂದಿಷ್ಟು ಆತಂಕ.
ಜವಾಬ್ದಾರಿಯನ್ನು ಹೊತ್ತು ತರುತ್ತದೆ. ತುಂಬಿದ್ದ ಕಣ್ಣಾಳಿಗಳಲ್ಲಿ ತವರನ್ನೊಮ್ಮೆ ನೋಡಿದ ಮಾನ್ಯ ಹಾಲುಂಡ ತವರು ಸದಾ ತಂಪಾಗಿರಲೆಂದು ಆಶಿಸುತ್ತಾ ತನ್ನ ಹೊಸ ಪಯಣದತ್ತ ಹೆಜ್ಜೆ ಇಟ್ಟಳು. ಗೃಹ ಪ್ರವೇಶಕ್ಕೆಂದು ಕೆಲವರು ಮಾತ್ರ ಹೊರಟು ನಿಂತಿದ್ದರು. ಉಳಿದವರು ವರನ ಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮರುದಿನದ ಔತಣಕೂಟ ಮತ್ತು ಪೂಜೆಗೆ ಹೋಗುವುದೆಂದು ನಿರ್ಧರಿಸಿದ್ದರು. ಹಾಗೆ ನಿರ್ಧರಿಸಿ ಗೋವಿಂದಣ್ಣನ ಮನೆಯಲ್ಲೇ ಉಳಿದ ಹಲವರಲ್ಲಿ ಆರಾಧ್ಯ ಸಹ ಒಬ್ಬಳು. ವರನ ಸ್ವಗೃಹದಲ್ಲಿ ಕುಟುಂಬದ ಹೊಸ ಸದಸ್ಯೆಯನ್ನು ಬರಮಾಡಿಕೊಳ್ಳಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಹೊಸ ಜೋಡಿಯನ್ನು ವಿಧಿವತ್ತಾಗಿ ಮನೆ ತುಂಬಿಸಿಕೊಳ್ಳಲಾಯಿತು. ಗೋವಿಂದಣ್ಣ, ಕವಿತಾ ಇನ್ನಿತರು ಅಂದು ರಾತ್ರಿ ಗಂಡಿನ ಮನೆಯಲ್ಲಿಯೇ ತಂಗಿದರೆ ಮಿಕ್ಕ ಕೆಲವರು ರಾತ್ರಿಯೇ ಮರಳಿ ಗೋವಿಂದಣ್ಣನ ಮನೆ ಸೇರುವ ಆಶಯ ಹೊಂದಿದ್ದರು. ಹಾಗಾಗಿ ಕಾರ್ಯಕ್ರಮವೆಲ್ಲ ಮುಗಿದ ಮೇಲೆ ಗೋವಿಂದಣ್ಣನ ಮನೆಗೆ ಹೊರಡುವವರನ್ನು ಕರೆದುಕೊಂಡು ಮನೆ ದಾರಿ ತುಳಿದಿದ್ದ ಪೃಥ್ವಿ ಗಂಡಿನ ಮನೆಯಿಂದ ಗೋವಿಂದಣ್ಣನ ಮನೆ ತಲುಪುವ ಹೊತ್ತಿಗೆ ಅದಾಗಲೇ ತಡರಾತ್ರಿಯಾಗಿತ್ತು. ಕಾರ್ ಸದ್ದಾಗುತ್ತಲೇ ಹೊರಗೂಡಿ ಬಂದಿದ್ದಳು ಆರಾಧ್ಯ. ಕಾರಿಂದ ಇಳಿದ ಸಂಬಂಧಿಕರು ಅವರವರ ಮಲಗುವ ಕೋಣೆಗೆ ತೆರಳಿದರು. ಕಾಳಜಿ ತುಂಬಿದ ಎರಡು ಕಣ್ಣುಗಳು ತನ್ನನ್ನೇ ನೋಡುತ್ತಿವೆ ಎನ್ನುವ ಅರಿವಿದ್ದರೂ ಆ ನೋಟಕ್ಕೆ ನೋಟ ಬೆರೆಸಲಿಲ್ಲ ಪೃಥ್ವಿ. ಅವನ ಮನದಲ್ಲಿದ್ದ ಮಡುಗಟ್ಟಿದ್ದ ದುಃಖದ ಛಾಯೆ ಬಹುಶಃ ಕಾದಿರುವ ಆ ಕಂಗಳನ್ನು ಸಂಧಿಸಲು ತಡೆಯಾಗಿತ್ತೇನೋ. ಅವಳನ್ನು ಕಂಡರೂ ಕಾಣದವರಂತೆ ತಲೆ ಬಗ್ಗಿಸಿ ಒಳನಡೆದಿದ್ದ ಪೃಥ್ವಿ ಅವನ ಈ ಚರ್ಯಕ್ಕೆ ಅವನ ಮನಸ್ಸಿನಲ್ಲಿರುವ ನೋವೇ ಕಾರಣವೆಂದು ಅರಿತಳವಳು. ಇಡೀ ದಿನದ ಮದುವೆಯ ಓಡಾಟ ಎಲ್ಲರನ್ನೂ ದಣಿಸಿತ್ತು. ಅಲ್ಲದೆ ಮರುದಿನದ ಕಾರ್ಯಕ್ರಮಕ್ಕೆ ಮತ್ತೆ ಗಂಡಿನ ಮನೆಗೆ ಹೋಗುವ ಯೋಜನೆ ಇತ್ತಲ್ಲ. ಹಾಗಾಗಿಯೇ ಮನೆಯವರೆಲ್ಲರೂ ಹಾಸಿಗೆ ಕಂಡೊಡನೆಯೇ ನಿದ್ರಾದೇವಿಯ ಮೊರೆ ಹೋಗಿದ್ದರು. ಆದರೆ ಆರಾಧ್ಯಾಳಿಗಾಕೋ ನಿದ್ರೆ ಹತ್ತಿರವೂ ಸುಳಿಯಲಿಲ್ಲ. ಕಾರಣ ಪೃಥ್ವಿನ ವರ್ತನೆಯೇ ಅವಳ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಹಾಗೆಂದು ಅವಳೇನು ಅವನ ಮೇಲೆ ಮುನಿಸಿಕೊಂಡಿರಲಿಲ್ಲ. ಅಕ್ಕನನ್ನು ಕಳಿಸಿಕೊಟ್ಟ ನೋವು ಅವನಿಂದ ಹೀಗೆಲ್ಲ ಮಾಡಿಸಿದೆ ಎನ್ನುವ ಅರಿವಿತ್ತು ಅವಳಿಗೆ. ಅವಳ ಮನಸ್ಸಲ್ಲಿ ಕೊರೆಯುತ್ತಿದ್ದದ್ದು ಅವನ ನೋವನ್ನು ಕಡಿಮೆ ಮಾಡಲು ತಾನೇನು ಮಾಡಬಲ್ಲೆ ಎಂಬ ವಿಷಯ. ಮನೆಯ ಎಲ್ಲ ದೀಪಗಳು ಶಾಂತವಾಗಿದ್ದವು. ಎಲ್ಲರೂ ನಿದ್ದೆ ಹೋಗಿರುವ ಸೂಚನೆ ಸ್ಪಷ್ಟವಾಗಿತ್ತು. ಆದರೆ ಪೃಥ್ವಿ ಮಾತ್ರ ಇನ್ನೂ ಮಲಗಿರಲಾರ ಎನ್ನುವ ಗುಮಾನಿಗೆ ಕಟ್ಟುಬಿದ್ದ ಆರಾಧ್ಯ ಅವಳ ಮನಸ್ಸು ಹೇಳಿದಂತೆ ಮೆಲ್ಲನೆ ಟೆರೆಸ್ ಮೆಟ್ಟಿಲನ್ನು ಹತ್ತಿದ್ದಳು. ಟೆರೆಸ್ನ ಪ್ರವೇಶದ್ವಾರ ತೆರೆದೇ ಇತ್ತು. ಅಲ್ಲಿಗೆ ಅವಳ ಗುಮಾನಿ ಖಾತ್ರಿಯಾಗಿತ್ತು. ಒಂದೊಂದೇ ಹೆಜ್ಜೆ ಇಡುತ್ತಾ ಒಳಹೋದವಳು ಸುತ್ತಲೂ ಕಣ್ಣಾಡಿಸಿದಳು. ಟೆರೆಸ್ ಮೂಲೆಯಲ್ಲಿ ಕಟ್ಟಿಗೆ ನಾದುಕೊಂಡು ಅವಳಿಗೆ ಬೆನ್ನು ಮಾಡಿ ನಿಂತಿದ್ದನವ. ಕಪ್ಪು ಆಕಾಶದಲ್ಲಿ ಏನನ್ನೋ ಹುಡುಕುತ್ತಿದ್ದವನಂತೆ ನಿಂತಿದ್ದನವನ ಭುಜದ ಮೇಲೆ ಕೈಯಿಟ್ಟಳು. ಅಷ್ಟು ರಾತ್ರಿಯಲ್ಲಿ ಯಾರನ್ನೋ ನಿರೀಕ್ಷಿಸಿರದ ಪೃಥ್ವಿ ಅನಿರೀಕ್ಷಿತ ಸ್ಪರ್ಶದಿಂದ ತಬ್ಬಿಬ್ಬಾಗಿ ಹಿಂತಿರುಗಿ ನೋಡಿದ. ಕೊಳಗಳಾಗಿದ್ದ ಅವನ ಕಂಗಳನ್ನು ಕಂಡು ವೇದನೆಯಾಯಿತು ಅವಳಿಗೆ.
ಭಾವೋದ್ವೇಗದ ಜರ್ಜರಿತಕ್ಕೆ ಒಳಗಾಗಿದ್ದ ಪೃಥ್ವಿ ಅವಳನ್ನು ಕಂಡ ಕ್ಷಣದಲ್ಲಿ ಅವಳನ್ನು ತಬ್ಬಿಕೊಂಡು ತನ್ನ ಹೃದಯದ ಭಾರವೆಲ್ಲ ಕರಗುವಂತೆ ಬಿಕ್ಕಲಾರಂಭಿಸಿದ. ಯಾರೊಂದಿಗೂ ಹಂಚಿಕೊಳ್ಳಲಾಗದೆ ತನ್ನೊಳಗೆ ಪೇರಿಸಿಟ್ಟುಕೊಂಡ ದುಃಖ ಆರಾಧ್ಯಾಳನ್ನು ಕಂಡಾಗ ಅವನ ಅಣತಿಗೂ ಕಾಯದೆ ಉಕ್ಕಿತ್ತು. ಅವನ ಈ ಹಠಾತ್ತಾದ ನಡೆ ಅವಳನ್ನು ಚಕಿತಳನ್ನಾಗಿಸಿತ್ತಾದರೂ ಆ ಸಂದರ್ಭದಲ್ಲಿ ಅವನಿಗೆ ಹೆಗಲಾಗುವುದು ಹೆಚ್ಚು ಅವಶ್ಯವೆಂದು ತಿಳಿದಿದ್ದಳು. ಅದಕ್ಕಾಗಿಯೇ ಅವನನ್ನರಸಿ ಅಲ್ಲಿಯವರೆಗೂ ಬಂದಿದ್ದಳಲ್ಲ. ದುಃಖ ತುಂಬಿದ ಮನ ಹಗುರಾಗಲಿ ಎಂದು ಸಂತೈಸುತ್ತಿದ್ದವಳ ಕಪೋಲಗಳು ಅವನ ದುಃಖದ ತೀವ್ರತೆಗೆ ಕಂಬನಿಯಿಂದ ತೋಯುತ್ತಿದ್ದವು. ಕೆಲವು ನಿಮಿಷಗಳ ನಂತರವಷ್ಟೇ ನಿರ್ಮಾಣವಾಗಿದ್ದ ಭಾವುಕ ವಾತಾವರಣ ನಿಧಾನವಾಗಿ ತಿಳಿಯಾಗಿದ್ದು. ಬೇಸರವೆಲ್ಲ ಕರಗಿ ಹಗುರಾದವನಿಗೆ ತಾನಿದ್ದ ಸ್ಥಿತಿಯ ಬಗ್ಗೆ ಆಗಲೇ ಗಮನ ಹರಿದಿದ್ದ. ಸತ್ಯದ ಅರಿವಾಗುತ್ತಲೇ ತಟ್ಟನೆ ಕೈ ಸಡಲಿಸಿ ತಲೆ ಬಗ್ಗಿಸಿಯೇ ಹಿಂದೆ ಸರಿದಿದ್ದ. ಅದು ಸಾರಿ ಆರಾಧ್ಯ, ನಾನು ಬೇಕಂತ ತಪ್ಪಿಕೊಳ್ಳಲಿಲ್ಲ. ಅದು ಕಾಡುತ್ತಿದ್ದ ತಪ್ಪಿತಸ್ಥ ಭಾವದಿಂದ ದನಿ ಹೊರಡಿಸಲು ಕಷ್ಟಪಡುತ್ತಿದ್ದವನನ್ನು ಕಂಡು ತಾನೇ ಮಾತು ಮುಂದುವರೆಸಿದಳು ಆರಾಧ್ಯ. ನಂಗೊತ್ತು ನೀವು ಬೇಕು ಅಂತ ಹಾಗೆ ಮಾಡಲಿಲ್ಲ ಅಂತ. ನಿಜ ಹೇಳಬೇಕು ಅಂದರೆ ನಿಮ್ಮ ನೋವನ್ನ ಕಡಿಮೆ ಮಾಡೋಕೆ ನನ್ನಿಂದಾಗುವ ಪ್ರಯತ್ನ ಮಾಡೋಣ ಅಂತಾನೆ ಬಂದೆ. ಕಂಗಳು ಸಾಕಷ್ಟು ಬಾರಿ ಮಾತಾಡಿದ್ದರೂ ಇಬ್ಬರ ನಡುವೆ ಮಾತಿನ ಸಂವಹನ ಇದೇ ಮೊದಲು. ಹಾಗಾಗಿ ಒಬ್ಬರಿಗೊಬ್ಬರು ಏನೆಂದು ಸಂಬೋಧಿಸಬೇಕೆನ್ನುವ ತೊಳಲಾಟದಲ್ಲೇ ಮಾತು ಮುಂದುವರೆದಿತ್ತು. ನಾನು ಮೊದಲಿನಿಂದಲೂ ರೆಸಿಡೆನ್ಷಿಯಲ್ ಶಾಲೆಯಲ್ಲೇ ಓದಿದ್ದು. ಅಕ್ಕನ ಜೊತೆ ಹೆಚ್ಚು ಸಮಯ ಕಳೆಯಲಾಗಲಿಲ್ಲ ನಿಜ. ಆದರೆ ಕಳೆದ ಅಷ್ಟು ಸಮಯವೂ ನೆನಪಿನಲ್ಲಿ ಅಚ್ಚಳಿಯದೆ ಉಳಿಯುವಂಥದ್ದು. ಎರಡನೇ ತಾಯಿಯೇ ನನ್ನಕ್ಕ. ನನ್ನೆಲ್ಲ ಕೀಟಲೆಗಳನ್ನು ಸಹಿಸಿಕೊಂಡು ಎಂದಿಗೂ ನನ್ನ ಬೆನ್ನುಗಾವಲಾಗಿ ಇರುತ್ತಿದ್ದಳು. ಅವಳಿದ್ದರೆ ಮನೆಯಲ್ಲಿ ಸದಾ ನಗು, ಲವಲವಿಕೆ, ಏನಾದರೊಂದು ಹಾಡು ಗೊಣಗುತ್ತಾ ಅಪ್ಪ ಅಮ್ಮನಿಗೆ ಸಹಕರಿಸುತ್ತಾ ಮನೆಗೆ ಜೀವ ತುಂಬ್ತಾ ಇದ್ಲು. ಆದರೆ ಈಗ ಅವಳಿಲ್ದೆ ಮನೆ ಖಾಲಿ ಖಾಲಿ ಅನ್ಸುತ್ತೆ. ಅದರಲ್ಲೂ ಹೆಣ್ಣೊಪ್ಪಿಸುವ ಶಾಸ್ತ್ರದಲ್ಲಿ ಪುರೋಹಿತರು ಆಡಿದ ಮಾತುಗಳು, ಎತ್ತಿ ಆಡಿ ಬೆಳೆಸಿದ ಮಗಳ ಜವಾಬ್ದಾರಿಯನ್ನು ಅಳಿಯನ ಕೈಗಿಟ್ಟು ಅವಳ ತಪ್ಪುಗಳನ್ನು ಮನ್ನಿಸಿ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಗದ್ಗದಿತ ದನಿಯಲ್ಲಿ ಅಪ್ಪ ಆಡಿದ ಮಾತುಗಳು ಎಲ್ಲವನ್ನೂ ನೆನೆದರೆ ಮುಂದೆ ಮಾತನಾಡಲಾಗದಂತೆ ಉಮ್ಮಳಿಸಿ ಬಂದ ದುಃಖ ಅವನ ಗಂಟಲನ್ನು ಕಟ್ಟಿಹಾಕಿತ್ತು. ನೋಡಿ, ನಿಮ್ಮ ದುಃಖ ನನಗೆ ಅರ್ಥ ಆಗುತ್ತೆ. ಪ್ರತಿ ಹೆಣ್ಣು ಒಂದಲ್ಲ ಒಂದು ದಿನ ಹುಟ್ಟಿದ ಮನೆಯಿಂದ ಹೊರನಡೆದು ಮತ್ತೊಂದು ಮನೆಯನ್ನು ಸೇರಲೇಬೇಕು. ಇನ್ನು ಮುಂದೆ ಆ ಮನೆಯ ಬೆಳಕಾಗಿ ಆ ಮನೆಯನ್ನು ಬೆಳಗುವ ಪ್ರಕಾಶ ಮಾನ್ಯ ಅತ್ತಿಗೆ. ಮದುವೆಯಾಗಿ ಹೋದ ಮಾತ್ರಕ್ಕೆ ತವರ ಸಂಬಂಧ ಎಂದೂ ಕಡಿದು ಹೋಗಲ್ಲ.
ಅವಳೆಂದಿದ್ದರೂ ಈ ಮನೆಯ ಮುದ್ದಿನ ಮಗಳೇ. ಅವಳಿಗೀಗ ಎರಡೆರಡು ಮನೆ. ಇದು ಅವಳ ಮನೆಯೇ, ಅದೂ ಅವಳ ಮನೆಯೇ. ಈಗ ಅವಳಿಗೆ ಇಬ್ಬರಿಬ್ಬರು ಅಪ್ಪ ಅಮ್ಮಂದಿಯರು. ನೀವೇ ನೋಡಿ ಎಷ್ಟು ಬೇಗ ಮಾನ್ಯ ಅತ್ತಿಗೆ ಆ ಮನೆಗೆ ಹೊಂದಿಕೊಂಡು ಬಿಡ್ತಾರೆ ಅಂತ. ಹೆಣ್ಣಿಗೆ ಎಲ್ಲವನ್ನೂ ಸಹಿಸಿಕೊಳ್ಳುವ ಶಕ್ತಿ, ಎಂತಹ ಸ್ಥಿತಿಯಲ್ಲೂ ಹೊಂದಿಕೊಳ್ಳುವ ಜಾಣ್ಮೆ ಇದೆ ಎಂದೇ ಬಹುಶಃ ಇಂತಹ ಕಷ್ಟದ ಕೆಲಸನ ಹೆಣ್ಣಿನ ಪಾಲಿಗೆ ವಹಿಸಿದ್ದಾರೇನೋ. ಅದು ಅಲ್ಲದೆ ಅವಳ ಎಲ್ಲ ಕಷ್ಟಗಳಿಗೂ ಸ್ಪಂದಿಸೋ ನಿಮ್ಮಂತಹ ಒಡ ಹುಟ್ಟಿದವರಿರುವಾಗ ಅವಳಿಗೆ ಯಾವ ತೊಂದರೆನೂ ಆಗಲ್ಲ. ಪ್ಲೀಸ್, ನೀವು ಇಷ್ಟೆಲ್ಲ ಬೇಜಾರು ಮಾಡ್ಕೋಬೇಡಿ. ತನ್ನಿನಿಯನ ಬೇಸರವನ್ನು ತಗ್ಗಿಸಲು ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾಡುವ ಪ್ರಯತ್ನದಲ್ಲಿ ತನಗೆ ತಿಳಿದಿದ್ದನ್ನು ಹೇಳಿದ್ದಳು ಆರಾಧ್ಯ. ನೀವು ಹೇಳ್ತಾ ಇರೋದು ನಿಜ, thank you. ನಿಮ್ಮ ಮಾತಿಂದ ನನಗೂ ಸ್ವಲ್ಪ ಸಮಾಧಾನ ಆಯಿತು. ಸರಿ, ತುಂಬ ರಾತ್ರಿ ಆಗಿದೆ, ನೀವಿನ್ನು ಹೋಗಿ ಮಲಗಿ. ನಾನು ಒಂದೈದು ನಿಮಿಷ ಇಲ್ಲಿದ್ದು ಬರ್ತೀನಿ. ಕಣ್ಣೊರೆಸಿಕೊಂಡವ ನೋಟ ಬೆಸೆಯಲು ಯತ್ನಿಸುತ್ತಾ ಹೊದಗಿದ್ದ ನಗುವ ತಂದು ತುಟಿಯ ಮೇಲಿಟ್ಟಿದ್ದ. ಹ್ಮ್ ಎಂದಷ್ಟೇ ಹೇಳಿ ತಲೆಯಲ್ಲಾಡಿಸಿದವಳು ಮೆಲ್ಲನೆ ಕೆಳಗಿಳಿದು ಕೋಣೆ ಸೇರಿದಳು. ದಿವಾಕರ ತನ್ನ ಕಾರ್ಯಸ್ಥಾನಕ್ಕೆ ಹಾಜರಿ ಕೊಟ್ಟು ದಿನವನ್ನು ಆರಂಭಿಸಲು ಅನುಮತಿ ಕೊಟ್ಟಾಗಿತ್ತು. ಇತ್ತ ಗೋವಿಂದಣ್ಣನ ಮನೆಯಲ್ಲಿ ಉಳಿದಿದ್ದ ನೆಂಟರೆಲ್ಲರನ್ನೂ ಗಂಡಿನ ಮನೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಂದಿನ ಪೂಜೆಗೆ ಕರೆದೊಯ್ಯಲು ಟೆಂಪೋ ಒಂದರ ವ್ಯವಸ್ಥೆ ಮಾಡಿದ್ದ ಪೃಥ್ವಿ ಎಲ್ಲರನ್ನೂ ಹೊರಡಿಸುವಲ್ಲಿ ಅವನು ವ್ಯಸ್ತ. ಅತ್ತ ಮಾನ್ಯಾಳ ಗಂಡನ ಮನೆಯಲ್ಲೂ ಪೂಜೆ ಮತ್ತು ಬೀಗರೌತಾಣದ ತಯಾರಿ ಜೋರಾಗಿಯೇ ನಡೆದಿತ್ತು. ಬೆಳಗ್ಗೆಯೇ ಗೋವಿಂದಣ್ಣ ಪೃಥ್ವಿನಿಗೆ ಫೋನಾಯಿಸಿ ವ್ಯವಸ್ಥೆಯ ಬಗ್ಗೆ ವಿಚಾರಿಸಿದವರು ಸಾಧ್ಯವಾದಷ್ಟು ಬೇಗನೆ ತಲುಪುವ ಹಾಗೆ ಹೊರಡಲು ಆದೇಶಿಸಿದ್ದರು. ನಿಗದಿಯಾಗಿದ್ದ ಟೆಂಪೋ ಗೋವಿಂದಣ್ಣನ ಮನೆಯೆದುರು ಬಂದು ನಿಲ್ಲಲು ನೆಂಟರೆಲ್ಲ ಒಬ್ಬೊಬ್ಬರಾಗಿಯೇ ಬಂದು ಕುಳಿತರು. ಹರ್ಷೋಲ್ಲಾಸದಿಂದ ಟೆಂಪೋ ಸಾಗಿತ್ತು ಗಂಡಿನ ಮನೆ ಕಡೆಗೆ. ಮುಂಜಾವಿನ ತಿಳಿ ಬಿಸಿಲು, ಹದವಾಗಿ ಬೀಸುತ್ತಿದ್ದ ತಣ್ಣನೆಯ ಗಾಳಿ, ಹಸಿರು ಬಣ್ಣದಿಂದಲೇ ಕಣ್ಮನ ಸೆಳೆಯುವಂತಹ ಮಲೆನಾಡಿನ ಸೌಂದರ್ಯ, ಬೆಟ್ಟಗುಡ್ಡಗಳ ಮೇಲಿನ ಚಲನೆಯನ್ನು ನೆನಪಿಸುತ್ತಿದ್ದ ತಿರುವುಗಳು, ಜೊತೆಗೂಡಿದ ಹಾಡು, ಹರಟೆ, ಹಾಸ್ಯ, ನಗೆ ಚಟಾಕಿಗಳು. ಪ್ರಯಾಣದ ಪ್ರತಿ ನಿಮಿಷವೂ ಹೀಗೆ ರಸವತ್ತಾಗಿ ಕಳೆಯುತ್ತಿರುವಾಗ ದಾರಿ ಕ್ರಮಿಸಿದ್ದೇ ಅರಿವಾಗಲಿಲ್ಲ ಯಾರಿಗೂ. ಇನ್ನೇನು ಗಂಡಿನ ಮನೆ ತಲುಪುವ ಕೆಲವೇ ನಿಮಿಷಗಳು ಬಾಕಿ ಇದ್ದವು. ಎಲ್ಲರೂ ತಮ್ಮ ತಮ್ಮ ಬ್ಯಾಗ್ಗಳನ್ನು ಹೆಗಲಿಗೇರಿಸಿ ಇಳಿಯುವ ತಯಾರಿಯಲ್ಲಿದ್ದರು. ಹೀಗೆ ಎಲ್ಲೆಡೆ ನೋಟ ಹರಿಸುತ್ತಾ ವ್ಯವಸ್ಥೆ ಕಡೆ ಗಮನ ಹರಿಸುತ್ತಿದ್ದ ಪೃಥ್ವಿನಿಗೆ ತೆರೆದ ಕಿಟಕಿಯನ್ನು ಹಾಕಲು ಹರಸಾಹಸ ಪಡುತ್ತಿದ್ದ ಆರಾಧ್ಯ ಕಂಡಳು. ಅವಳ ಪಡಿಪಾಟು ನೋಡಲಾಗದ ಹುಡುಗ ಅವಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ತಾನೇ ಅವಳ ಸೀಟ್ ಬಳಿ ತೆರಳಿದ. ಅವನ ಕಂಡೊಡನೆ ತನ್ನ ಪ್ರಯತ್ನವನ್ನು ಕೈಬಿಟ್ಟು ಹಿಂದಕ್ಕೆ ಸರಿದು ಕುಳಿತಳವಳು.
ಮುಂದಕ್ಕೆ ಬಾಗಿದವ ಕಿಟಕಿಯ ಬಾಗಿಲನ್ನು ಬಲವಾಗಿ ಎಳೆದು ಭದ್ರಪಡಿಸಿದ್ದನಷ್ಟೇ. ದಿಢೀರನೆ ಟೆಂಪೋಗೆ ಬ್ರೇಕ್ ಬಿದ್ದಿತ್ತು. ಅನಿರೀಕ್ಷಿತವಾಗಿ ಬಿದ್ದ ಬ್ರೇಕ್ ತನ್ನ ರಭಸದಿಂದ ಹಿಂದೆ ಒರಗಿ ಕುಳಿತಿದ್ದ ಆರಾಧ್ಯಾಳನ್ನು ಮುಂದೆ ತಳ್ಳಿತ್ತು. ಅದೇ ಸಮಯಕ್ಕೆ ಸರಿಯಾಗಿ ಕಿಟಕಿಯ ಬಾಗಿಲನ್ನು ಹಾಕಿ ಹಿಂದೆ ಸರಿಯುತ್ತಿದ್ದ ಪೃಥ್ವಿ ಬ್ರೇಕ್ನ ಮಹಿಮೆಯಿಂದ ಇಬ್ಬರು ಪರಸ್ಪರ ಎದುರು ಬದುರಾಗಿದ್ದಾಗ ಆರಾಧ್ಯಾಳ ಅದರಗಳು ಪೃಥ್ವಿನ ಕೆನ್ನೆಯನ್ನು ಸ್ಪರ್ಶಿಸಿಬಿಟ್ಟವು. ಕ್ಷಣಾರ್ಧದಲ್ಲಿ ನಡೆದ ಘಟನೆ ಉಳಿದವರ ಗಮನಕ್ಕೆ ಬರಲಿಲ್ಲವಾದರೂ ಸ್ತಂಭೀಭೂತರಾದ ಅವರಿಬ್ಬರಿಗೂ ಏನಾಯಿತೆಂದು ಅರಗಿಸಿಕೊಳ್ಳಲು ಕೆಲವು ಸೆಕೆಂಡುಗಳೇ ಹಿಡಿದಿದ್ದವೆನ್ನಿ. ತಟ್ಟನೆ ಹಿಂದಕ್ಕೆ ಸರಿದಳವಳು. ನಾಚಿಕೆ ಮುಜುಗರದಿಂದ ಅವನೆಡೆ ಕಣ್ಣೋಟ ಬೆರೆಸದಾದಳ. ಛೆ, ಇದೇನಾಗಿ ಹೋಯಿತು? ನನ್ನ ಬಗ್ಗೆ ಏನೆಂದುಕೊಂಡೋ ಏನೋ? ಮನಸ್ಸಿನ್ನೂ ಅದೇ ಕ್ಷಣದಲ್ಲೇ ಇತ್ತು. ಬರಲೊಲ್ಲೆನೆಂದು ಕಟ್ಟುಬಿದ್ದ ದನಿಯನ್ನು ಅಂತೂ ಹಿಡಿದೆಳೆದು ತಂದು ಕಷ್ಟದಿಂದಲೇ ತಲೆ ಬಗ್ಗಿಸಿ ಸಾರಿ ಅದು ಎಂದಳಷ್ಟೇ. ಮುಂದೆ ತನ್ನಿಂದಾಗದೆಂದು ಮುಷ್ಕರ ಹೂಡಿದ ದನಿ ಮತ್ತೆ ಅಡಗಿ ಕುಳಿತಿತ್ತು. ನಡೆದ ಘಟನೆ ಅಚಾನಕ್ಕಾದರೂ ಲಜ್ಜೆಯಿಂದ ಕೆಂಪೇರಿದ ಅವಳ ಕೆನ್ನೆ ಅವಳ ಒಳಗಿನ ತರಂಗಗಳನ್ನು ಸ್ಪಷ್ಟಪಡಿಸುತ್ತಿದ್ದವು. ಅವುಗಳನ್ನು ಕುಡಿನೋಟದಲ್ಲೇ ನೋಡಿ ತಣಿಯುತ್ತಿದ್ದ ಹುಡುಗ, ಸಾರಿನಾ, ಇಂಥ ಒಳ್ಳೆ ಗಿಫ್ಟ್ ಕೊಡಿಸಿದ್ದಕ್ಕೆ ನಾನು ಡ್ರೈವರಿಗೆ thanks ಹೇಳಿ ಬರ್ತೀನಿ. ಇಳಿಯುತ್ತಿದ್ದ ನೆಂಟರ ಕಿವಿ ತಪ್ಪಿಸಿ ಮೆಲ್ಲ ನುಸುರಿದವ ಕಣ್ಣು ಮಿಟುಕಿಸಿ ಜಾಗ ಖಾಲಿ ಮಾಡಿದ್ದ. ಅವನು ನೋಟದಿಂದ ದೂರವಾದ ಮೇಲೆಯೇ ಅವಳು ನಿರಾಳವಾಗಿ ಉಸಿರಾಡಿದ್ದು. ನಾಚಿಕೆಯ ಭಾರಕ್ಕೆ ಅವನೆದುರು ಉಸಿರಾಡಲು ಕಷ್ಟಪಡುತ್ತಿದ್ದಳವಳು. ಉಸಿರಾಟದ ಏರಳಿತ ತನ್ನೊಳಗೆದ್ದ ಭಾವತಳೆಗಳನ್ನು ತೋರಿಬಿಟ್ಟರೆ ಎನ್ನುವ ಅಳಕು. ಮತ್ತೆ ಆ ಘಟನೆ, ಅವನ ಪಿಸುನುಡಿಗಳೇ ನೆನಪಾಗಲು ಅವಳಲ್ಲಿ ಹಿತವಾದ ಭಾವಸಂಚಾರ. ಅದನ್ನು ಖುಷಿಯಿಂದಲೇ ಅನುಭವಿಸಿದಳವಳು. ಗಂಡಿನ ಮನೆಯಲ್ಲಿ ಕಾರ್ಯಕ್ರಮವೆಲ್ಲ ಸುಲಲಿತವಾಗಿ ನೆರವೇರಿತು. ಟೆಂಪೋ ಘಟನೆಯ ನಂತರ ಹುಡುಗನ ಕಣ್ಣಿಗೆ ಬೀಳದೆ ಅವನ ನೋಟ ತಪ್ಪಿಸಿ ಓಡಾಡುತ್ತಿದ್ದಳು ಆರಾಧ್ಯ. ನೋಟ ಬೆರೆತರೆ ಆ ಘಟನೆಯನ್ನೇ ಮನಸ್ಸಲ್ಲಿಟ್ಟುಕೊಂಡು ಅವಳನ್ನು ನೋಡುವ ಅವನ ನೋಟದ ಮಾದಕತೆಯನ್ನು ಸಹಿಸುವ ಶಕ್ತಿ ಅವಳಲ್ಲಿ ಇರಲಿಲ್ಲ. ಅವನ ಆ ಮಾದಕ ನೋಟ ತನ್ನೊಳಗೆ ಭಾವತರಂಗಗಳನ್ನೇ ಎಬ್ಬಿಸುವುದು. ಅವುಗಳನ್ನು ತಾನು ಎಲ್ಲರಿಂದ ಬಚ್ಚಿಡಲಾರೆ ಎನ್ನುವ ಅವಳ ಅಳುಕು ಅವನಿಂದ ದೂರ ಉಳಿಯುವಂತೆ ಮಾಡಿತ್ತು. ಬೇಕೆಂದಲೇ ತನ್ನಿಂದ ದೂರ ಉಳಿದು ನೋಟ ತಪ್ಪಿಸುತ್ತಿದ್ದಾಳೆ ಎಂದು ಪೃಥ್ವಿ ಕೂಡ ಗ್ರಹಿಸಿಬಿಟ್ಟಿದ್ದ. ಕಾರಣವೂ ಸ್ಪಷ್ಟವಾಗಿತ್ತವನಿಗೆ. ತಪ್ಪಿಸಿಕೊಂಡು ಎಲ್ಲಿ ಹೋಗ್ತಾಳೆ, ಸಿಕ್ಕೇ ಸಿಗ್ತಾಳೆ ಎಂದು ಮನಸ್ಸಲ್ಲಿ ಅಂದುಕೊಂಡವನ ಅದರಗಳನ್ನು ತೆಳುನಗೆ ಅಲಂಕರಿಸಿದರೆ ಮನಸ್ಸನ್ನು ಅವಳ ಸಿಹಿಯಾದ ನೆನಪು ಮುದಗೊಳಿಸುತ್ತಿತ್ತು. ಪೃಥ್ವಿನ ಮನಸ್ಸಿನ ಮಾತು ಆ ವಿಧಾತನಿಗೂ ಕೇಳಿಸಿತೇನೋ ಅಸ್ತು ಎಂದು ಬಿಟ್ಟಿದ್ದ. ಸದ್ಯದಲ್ಲೇ ಅವನ ಆಸೆ ಈಡೇರುವುದರಲ್ಲಿತ್ತು.
ಅದಕ್ಕೆ ವೇದಿಕೆ ಸಜ್ಜುಗೊಳಿಸುವ ಹುನ್ನಾರ ವಿಧಾತನಿಂದ ನಡೆಯುತ್ತಲಿತ್ತು. ಪೂಜೆ, ಊಟ ಎಲ್ಲವೂ ಮುಗಿದ ಬಳಿಕ ಗೋವಿಂದಣ್ಣ ತಮ್ಮ ಕುಟುಂಬ ಮತ್ತು ಸಂಬಂಧಿಕರೊಡನೆ ಮರಳಿ ತಮ್ಮೂರಿಗೆ ಹೊರಟು ನಿಂತರು. ಮರುದಿನ ತಮ್ಮ ಮನೆಯಲ್ಲಿ ಆಯೋಜಿಸಲಾಗಿದ್ದ ಸತ್ಯನಾರಾಯಣ ಪೂಜೆಗೆ ಬೀಗರನ್ನು ಅವರ ನೆಂಟರಿಷ್ಟರನ್ನು ಪ್ರೀತಿಯಿಂದ ಆಹ್ವಾನಿಸಿದ ಗೋವಿಂದಣ್ಣ ಮಗಳು ಅಳಿಯನನ್ನು ಅಂದೇ ತಮ್ಮೊಡನೆ ಕರೆದುಕೊಂಡು ಹೋಗುವ ಕೋರಿಕೆ ಇಟ್ಟಾಗ ಯಾವ ಆಕ್ಷೇಪಣೆಯೂ ಇಲ್ಲದೆ ದೊರೆತ ಬೀಗರ ಸಮ್ಮತಿ ಗೋವಿಂದಣ್ಣ ದಂಪತಿಗಳಲ್ಲಿ ಹಿಗ್ಗು ಮೂಡಿಸಿತ್ತು. ಹಾಗಾಗಿ ಅವರನ್ನು ಹೊಸ ಜೋಡಿ ಕೂಡ ಸೇರಿಕೊಂಡಿತ್ತು. ಹಿಂದಿನ ದಿನದ ಬೇಸರವನ್ನೆಲ್ಲ ಮೊದಲ ಬಾರಿ ಬರುತ್ತಿರುವ ಅಳಿಯ ಮಗಳನ್ನು ಸತ್ಕರಿಸುವ ಸಂಭ್ರಮ ಆವರಿಸಿಕೊಂಡಿತ್ತು. ಸಂತಸದಳೆಗಳ ನಡುವೆ ತನ್ನವರೊಂದಿಗೆ ತವರೂರಿಗೆ ಹೊರಟು ನಿಂತಿದ್ದಳು ಮಾನ್ಯ. ಮರುದಿನದ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳು ಸಡಗರದಿಂದ ನಡೆಯುತ್ತಿದ್ದವು. ರಾತ್ರಿ ಊಟವೆಲ್ಲ ಆದ ಬಳಿಕ ಗಂಡಸರೆಲ್ಲ ಹರಟೆಯಲ್ಲಿ ವ್ಯಸ್ತರಾದರು. ಯುವ ಸಮೂಹ ಹೊಸ ಜೋಡಿಯ ಕಾಲೆಳೆಯುವ ಕಾರ್ಯದಲ್ಲಿ ತೊಡಗಿದ್ದರು. ಹೆಂಗಸರು ಮದುವೆಯ ಸುದ್ದಿ, ಗಂಡಿನ ಮನೆಯಲ್ಲಿ ನಡೆದ ಪೂಜೆಯ ಸುದ್ದಿಯನ್ನು ಹರಟುತ್ತಾ ಮರುದಿನದ ಪೂಜೆಗೆ ತಯಾರಿ ಮಾಡಿಕೊಳ್ಳುತ್ತಿದ್ದರು. ತಯಾರಿಯಲ್ಲಿ ಕೈಜೋಡಿಸುವ ನೆಪಹೊಡ್ಡಿ ಹುಡುಗಿ ಕೂಡ ಹೆಂಗಳಿಯರ ನಡುವೆಯೇ ಇರತೊಡಗಿದ್ದಳು. ಆದಷ್ಟು ಹುಡುಗನೆದುರು ಬರದಿದ್ದರೆ ಸಾಕಿತ್ತವಳಿಗೆ. ಅದೇ ಹೊತ್ತಿಗೆ ಆರಾಧ್ಯ, ಪೃಥ್ವಿಯ ಕೋಣೆಯಲ್ಲಿ ಅವನ ಟೇಬಲ್ ಮೇಲೆ ಕೆಲವು ವಸ್ತುಗಳನ್ನು ಸೇರಿಸಿ ಇಟ್ಟಿದ್ದೀನಿ, ಸ್ವಲ್ಪ ತಗೊಂಡು ಬರ್ತೀಯಾ? ಕಾರ್ಯೋದ್ಯೋಕ್ತರಾಗಿದ್ದ ಕವಿತಾರವರು ಆರಾಧ್ಯಳಿಗೆ ಹೇಳಿದಾಗ ಇಲ್ಲವೆನ್ನಲಾಗಲಿಲ್ಲ ಅವಳಿಗೆ. ಯಾವುದರಿಂದ ತಪ್ಪಿಸಿಕೊಳ್ಳಬೇಕೆಂದು ಯತ್ನಿಸುತ್ತಿದ್ದಳೋ ಪರಿಸ್ಥಿತಿ ಅದರೊಳಗೆ ಅವಳನ್ನು ನೂಕಲು ಸಜ್ಜಾಗಿತ್ತು. ಅಳಕುತ್ತಲೇ ಅವನ ಕೋಣೆಯೊಳಗೆ ಅಡಿಯಿಟ್ಟಳು ಆರಾಧ್ಯ. ಕೋಣೆಯ ಬಾಗಿಲು ಸುಮ್ಮನೆ ಮುಂದೆ ಮಾಡಲಾಗಿತ್ತು. ತಳ್ಳಿ ಒಳಗೆ ಹೋದವಳಿಗೆ ಖಾಲಿ ಕೋಣೆಯನ್ನು ಕಂಡು ಅವನಿಲ್ಲವಲ್ಲ ಎಂದರಿವಾದಾಗ ಸಮಾಧಾನವಾಗಿತ್ತು. ಕೋಣೆಯ ಸುತ್ತಲೂ ಕಣ್ಣಾಡಿಸಿದಳು. ಕಾರ್ಯದ ಗಜಿಬಿಜಿಯ ನಡುವೆಯೂ ಕೋಣೆಯನ್ನು ಒಪ್ಪುವಾಗಿರಿಸಿಕೊಂಡವನ ನೆನೆದು ಖುಷಿಯಾಯಿತು. ಮುಂದೊಂದು ದಿನ ಇದು ನಿನ್ನ ಕೋಣೆಯಾಗುವುದು ಎಂದು ಮನಸ್ಸು ಮೆಲ್ಲನೊಸರಿದಾಗ ಕಪೋಲಗಳು ಅಪ್ರಯಾಸವಾಗಿ ರಂಗೇರಿದ್ದವು. ತನ್ನ ಭಾವಲಹರಿಯಲ್ಲಿ ತೇಲಿ ಹೋದವಳಿಗೆ ಬಂದ ಕೆಲಸವೇ ಮರೆತು ಹೋಗಿತ್ತು. ತಕ್ಷಣ ಪ್ರಜ್ಞಾವಂತಳಾದ ಅವಳು ಟೇಬಲ್ ಬಳಿ ಸಾಗಿ ಅಲ್ಲಿಟ್ಟಿದ್ದ ವಸ್ತುಗಳನ್ನು ತೆಗೆದುಕೊಂಡು ಮರಳಲು ಹಿಂತಿರುಗಿದಳು. ಎದುರಿಗೆ ಕಂಡಿದ್ದು ತನ್ನನ್ನೇ ದಿಟ್ಟಿಸುತ್ತಿದ್ದ ಆ ಎರಡು ಕಣ್ಣುಗಳು. ಆ ಕಂಗಳಲ್ಲಿ ನನ್ನ ಕೋಣೆಯಲ್ಲಿ ನೀನು ಎನ್ನುವ ಪ್ರಶ್ನೆ ಇತ್ತು. ಕಡೆಗೂ ಸಿಕ್ಕಳಲ್ಲ ಎನ್ನುವ ಖುಷಿ ಇತ್ತು. ತಪ್ಪಿಸಿಕೊಂಡವಳ ಕಾಡುವ ತುಂಟಾಟವಿತ್ತು ಅರಿಯದಾದಳು. ಇಬ್ಬರ ನಡುವಿದ್ದ ಅಂತರ ಕಡಿಮೆಯಾಗುತ್ತಲಿದ್ದಾಗ ಅವಳ ಅರಿವಿಲ್ಲದೆ ಅವಳ ಹೆಜ್ಜೆಗಳು ಹಿಂದೆ ಸರಿಯುತ್ತಿದ್ದವು.
ಅದಕ್ಕೆ ಜೊತೆಯಾಗುವಂತೆ ಅವನ ಹೆಜ್ಜೆ ಮುನ್ನುಗ್ಗುತ್ತಿದ್ದವು. ಅವನ ನೋಟದ ಬಿಸಿಗೆ ಮೆಲ್ಲನೆ ಕರಗುತ್ತಿದ್ದಳವಳು. ಆದರೂ ಇದು ಸರಿಯಲ್ಲ ಎನ್ನುವ ಭಾವ ಅವಳನ್ನು ಬಿಟ್ಟು ಬಿಡದೆ ಕಾಡುತ್ತಿತ್ತು. ಅವಳ ಹಣೆಯ ಮೇಲೆ ಸಾಲುಗಟ್ಟಿದ ಸಣ್ಣ ಬೆವರಿನ ಸಾಲುಗಳು ಅವಳ ಆತಂಕವನ್ನು ಅರುಹುತ್ತಿದ್ದವು. ನೋಡ ನೋಡುತ್ತಾ ಹೆಜ್ಜೆಗಳು ಇನ್ನೂ ಹಿಂದೆ ಸರಿಯದಂತೆ ಗೋಡೆ ತಡೆಯಾದಾಗ ಗೋಡೆಗೆ ಆನಿಸಿ ನಿಂತಳು. ಅವನಿಂದ ತಪ್ಪಿಸಿಕೊಂಡು ಹೋಗಲು ಎಡಗಡೆ ತಿರುಗಿದಳು. ತಟ್ಟನೆ ಗೋಡೆಗೆ ಕೈ ಇಟ್ಟವ ಅವಳ ದಾರಿಯನ್ನು ತಡೆಗಟ್ಟಿದ್ದ. ಬಲಕ್ಕೆ ತಿರುಗಿ ಓಡೋಣವೆಂದುಕೊಂಡರೆ ಅದಾಗಲೇ ಗೋಡೆಗೆ ಅಂಟಿಕೊಂಡಿದ್ದ ಅವನ ಕೈ ದಾರಿಯನ್ನು ಮುಚ್ಚಿತ್ತು. ಅವಳ ಭಯಮಿಶ್ರಿತ ಹಾವಭಾವ ಅವನಿಗೆ ತುಂಟಾಟ ಮೆರೆಯಲು ಕುಮ್ಮಕ್ಕು ನೀಡಿತ್ತೇನೋ. ಭಯ, ಲಜ್ಜೆ, ಆತಂಕ ಎಲ್ಲವೂ ಮೇಲೈಸಿದ ಅವಳಲ್ಲಿ ಅರಿಯದ ತೊಳಲಾಟ. ನನಗೆ ಮೊದಲಿನಿಂದಲೂ ಪಡೆದಿದ್ದನ್ನು ಮರಳಿ ಕೊಟ್ಟು ಅಭ್ಯಾಸ, ನಿಮ್ಮಿಂದ ಪಡೆದಿದ್ದನ್ನು ಮರಳಿ ಕೊಡೋಕೆ ಅಂತ ಬಂದೆ. ಅವನ ನೋಟಕ್ಕೆ ನೋಟ ಬೆರೆಸಲಾಗದೆ ನೆಲವನ್ನು ದಿಟ್ಟಿಸುತ್ತಿದ್ದವಳೀಗ ಅವನ ಮಾತಿನ ಅರ್ಥವಾಗದೆ ತಲೆ ಎತ್ತಿ ನೋಡಿದಳು. ಒಂದೇ ಹುಬ್ಬೇರಿಸಿ ತುಂಟನಗೆ ನಕ್ಕವನ ಚರ್ಯ ಟೆಂಪೋ ದೃಶ್ಯವನ್ನು ನೆನಪಿಸಿಬಿಟ್ಟಿತ್ತು. ಕೂಡಲೇ ನೋಡಿ, ಅದು ಅಕಸ್ಮಾತ್ತಾಗಿ ಆಗಿದ್ದು ಎಂದವಳ ದನಿ ಮತ್ತೆ ಅಡಗಿ ಹೋಗಿತ್ತು. ಅದೇನೇ ಇರ್ಲಿ, ನೀವು ಕೊಟ್ಟಾಯ್ತು, ನಾನು ಪಡೆದಾಯ್ತು, ಈಗ ನನ್ನ ಸರದಿ ಅಲ್ವಾ ಎಂದವ ಅವನ ಬಿಸಿ ಉಸಿರು ಅವಳಿಗೆ ಸೋಕುವಷ್ಟು ಹತ್ತಿರ ಬಂದಿದ್ದ. ಇಷ್ಟು ಪ್ರೀತಿಯಿಂದ ಇದ್ದವರ ನಡುವೆ ಬಿರುಕು ಬಂದಿದ್ದಾದರೂ ಹೇಗೆ? ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗಿ ದೂರವಾದರಾ? ಇಲ್ಲ, ಮತ್ತೆ ಹೇಗೆ ದೂರವಾದರು? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.